NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಇಲ್ಲಿ ಬದುಕೋಕೆ ಆಗ್ತಾ ಇಲ್ಲ, ಜಡ್ಜ್ ಮುಂದೆ ಕಣ್ಣೀರಿಟ್ಟ ನಟ ದರ್ಶನ್. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಹಾಗೆ ಪವಿತ್ರ ಗೌಡ ಜೈಲು ಸೇರಿದ ಹಾಗೆ ಈಗಾಗಲೇ ತಿಂಗಳುಗಳೇ ಆಗೋಗಿದೆ. ಆದರೆ ನಟ ದರ್ಶನ್ಗೆ ಜೈಲುವಾಸ ವನವಾಸ ಅನ್ನೋದಕ್ಕಿಂತ ಹಿಂಸೆಯ ಸೆರೆವಾಸದಲ್ಲಿ ಸಿಕ್ಕಿ ಹಾಕಿಕೊಂಡಂತಾಗಿದೆ. ಈ ನಡುವೆ ದರ್ಶನ್ಗೆ ದಿಂಬು ಊಟ ಕೊಡದೆ ಇರುವಂತಹ ವಿಚಾರವಾಗಿ ಈಗಾಗಲೇ ದರ್ಶನ್ ಪರ ವಕೀಲರು ಕೋರ್ಟ್ನಲ್ಲಿ ವಾದವನ್ನ ಮಂಡಿಸಿದ್ದಾರೆ. ಆದರೆ ಇದೀಗ ದರ್ಶನ್ಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಹೌದು, ರೇಣುಕಾಸ್ವಾಮಿ ಕೊಲೆ ಆರೋಪಿಗಳನ್ನ ಕೋರ್ಟ್ ಮುಂದೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರುಪಡಿಸಲಾಗಿದೆ. ನಟ ದರ್ಶನ್, ಪವಿತ್ರ ಗೌಡ ಸೇರಿದಂತೆ 7 ಆರೋಪಿಗಳು ಕೋರ್ಟ್ ಮುಂದೆ ವಿಚಾರಣೆಗೆ ಹಾಜರಾಗಿದ್ದಾರೆ. ಈ ವೇಳೆ ನಟ ದರ್ಶನ್ ಜೈಲಿನ ಒಳಗಿನ ವ್ಯವಸ್ಥೆಯ ಬಗ್ಗೆ ಬೇಸರವನ್ನ ವ್ಯಕ್ತಪಡಿಸಿ ಕಣ್ಣೀರಿಟ್ಟಿರುವಂತಹ ಘಟನೆ ಕೂಡ ನಡೆದಿದೆ. ಜೈಲಿನಲ್ಲಿ ನನ್ನ ಬಟ್ಟೆಗಳು ವಾಸನೆ ಬರ್ತಾ ಇದೆ, ನನಗೆ ಬದುಕೋದಕ್ಕೆ ಆಗ್ತಾ ಇಲ್ಲ, ಸ್ವಲ್ಪ ವಿಷವನ್ನ ಕೊಡಿ, ಸೂರ್ಯನ ಬೆಳಕೆ ಇಲ್ಲಿ ಬೀಳ್ತಾ ಇಲ್ಲ, ಬಾಡಿಯೆಲ್ಲ ಫಂಗಸ್ ಆಗಿದೆ ಅಂತ ಹೇಳಿ ನಟ ಕಣ್ಣೀರನ್ನ ಇಟ್ಟಿದ್ದಾರೆ. ನಟ ದರ್ಶನ್ ಪರ ವಕೀಲರು ಈಗಾಗಲೇ ಜೈಲಿನಲ್ಲಿ ಇರುವಂತಹ ಅವ್ಯವಸ್ಥೆಯ ಬಗ್ಗೆ ಈ ಹಿಂದಿನ ವಿಚಾರಣೆಯ ವೇಳೆಯಲ್ಲಿ ಹೇಳಿಕೊಂಡಿದ್ರು. ಅಷ್ಟೇ ಅಲ್ಲದೆ ರಾಜಾತಿಥ್ಯ ಬೇಡ, ಆದರೆ ಮೂಲಭೂತ ಸೌಕರ್ಯಗಳು ಬೇಕು ಅಂತ ಹೇಳಿ ಕೇಳಿಕೊಂಡಿದ್ರು. 3 ಗಂಟೆಗೆ ಬರಲಿದೆ ಆದೇಶ. ಈ ಸಂಬಂಧವಾಗಿ ನಟ ದರ್ಶನ್ ಸೆಲೆಬ್ರಿಟಿ ಅನ್ನುವಂತಹ ಕಾರಣಕ್ಕೆ ಹೆಚ್ಚು ಮುತುವರ್ಜಿಯನ್ನ ವಹಿಸಿ ಶಿಫ್ಟ್ ಮಾಡೋದಕ್ಕೆ ಪ್ರಯತ್ನ ಮಾಡಲಾಗ್ತಾ ಇದೆ. ಅವರಿಗೆ ಬೆಡ್ಶೀಟ್, ತಲೆದಿಂಬು ಒದಗಿಸಬೇಕು, ಇದಕ್ಕೆ ಜೈಲಿನ ಮ್ಯಾನುವಲ್ನಲ್ಲಿ ಅವಕಾಶ ಇದೆ ಅಂತ ಹೇಳಿ ನಟನ ಪರ ವಕೀಲರು ವಾದವನ್ನ ಮಾಡಿದ್ರು. ಈ ಸಂಬಂಧವಾಗಿ ತೀರ್ಪು ಇವತ್ತು ಮಧ್ಯಾಹ್ನ 3 ಗಂಟೆಗೆ ಬರ್ತಾ ಇದೆ. ವಿಷ ಕೊಡಿ ಸ್ವಾಮಿ ಎಂದ ದರ್ಶನ್. ವಿಚಾರಣೆಯ ವೇಳೆ ನಟ ದರ್ಶನ್ ವಿಷ ಕೇಳಿರುವಂತಹ ಬೆಳವಣಿಗೆ ಕೂಡ ನಡೀತು. ಕೋರ್ಟ್ನಿಂದ ಆದೇಶ ಮಾಡಿ ಪಾಯ್ಸನ್ ಕೊಡಿ ಅಂತ ಹೇಳಿ ದರ್ಶನ್ ಅವರು ಹೇಳಿದ್ದು, ಬಟ್ಟೆಗಳು ತುಂಬಾನೇ ಸ್ಮೆಲ್ ಬರ್ತಾ ಇದೆ, ಇದರ ಬದಲು ಸ್ವಲ್ಪ ಪಾಯ್ಸನ್ ಕೊಡಿ ಅಂತ ಹೇಳಿದ್ದಾರೆ. ಹಾಗೆಲ್ಲ ಆಗಲ್ಲ, ಜೈಲಾಧಿಕಾರಿಗಳಿಗೆ ಡೈರೆಕ್ಷನ್ ಕೊಡ್ತೀವಿ ಅಂತ ಹೇಳಿ ಜಡ್ಜ್ ಅವರು ಕೂಡ ಸಮಜಾಯಿಷಿ ಕೊಟ್ಟಿದ್ದಾರೆ. ತುಂಬಾ ಕೆಟ್ಟದಾಗಿ ಇದೆ ಅಂತಲೂ ಕೂಡ ನಟ ದರ್ಶನ್ ವಿಡಿಯೋ ಕಾನ್ಫರೆನ್ಸ್ನ ವೇಳೆ ಪಾಯ್ಸನ್ ಅನ್ನ ಕೇಳಿರುವಂಥದ್ದು. ಕೋರ್ಟ್ನಿಂದಲೇ ಆರ್ಡರ್ ಮಾಡಿ ಸ್ವಾಮಿ ಅಂತ ಹೇಳಿ ದರ್ಶನ್ ಹೇಳಿದ್ದಾರೆ. ಇಲ್ಲಿ ತುಂಬಾನೇ ಸಮಸ್ಯೆಗಳು ಇದೆ ಅಂತ ಹೇಳಿದ್ದು, ಫಂಗಸ್ ಕೂಡ ಆಗ್ತಾ ಇದೆ ಅಂತ ತಿಳಿಸಿದ್ದಾರೆ. ಇನ್ನು ಸರ್ಕಾರದ ಪರ ವಕೀಲ SPP Prasannakumar ಅವರು ನಟನನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತ ಹೇಳಿ ಮನವಿಯನ್ನ ಸಲ್ಲಿಸಿದ್ರು. ಇದಕ್ಕೆ ದರ್ಶನ್ ಲಾಯರ್ ಆಕ್ಷೇಪಣವನ್ನ ವ್ಯಕ್ತಪಡಿಸಿದ್ರು. ಇದೀಗ ವಾದ ಪ್ರತಿವಾದದ ನಂತರ ಈ ಕುರಿತು ಕೋರ್ಟ್ ಆದೇಶವನ್ನ ಕೂಡ ಕೊಡುತ್ತೆ. ಜೈಲು ಶಿಫ್ಟ್ ವಿಚಾರವಾಗಿ ಪ್ರತಿವಾದ ಮಾಡಿದಂತಹ ದರ್ಶನ್ ಲಾಯರ್ ಈ ಹಿಂದಿನ ವಿಚಾರಣೆಯ ವೇಳೆಯಲ್ಲಿ ನಟನ ತಾಯಿಯ ಅನಾರೋಗ್ಯದ ಕಾರಣದಿಂದಾಗಿ ಅವರನ್ನ ಶಿಫ್ಟ್ ಮಾಡಬಾರ್ದು, ಬೆಂಗಳೂರಿನಲ್ಲೇ ಇರೋದಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತಲೂ ಕೂಡ ಕೇಳ್ಕೊಂಡಿದ್ರು. ಪೊಲೀಸರ ಕಡೆಯಿಂದ ನಟ ದರ್ಶನ್ ಅವರನ್ನ ಬಳ್ಳಾರಿಗೆ ಶಿಫ್ಟ್ ಮಾಡುವಂತಹ ಪ್ರಯತ್ನವನ್ನ ನಡೆಸ್ತಾ ಇದ್ರೆ, ಇತ್ತ ನಟನ ಲಾಯರ್ಸ್ ಹೇಗಾದರೂ ನಟನಿಗೆ ಬೆಡ್ಶೀಟ್ ದಿಂಬು ಕೊಡಿಸಬೇಕು ಅನ್ನುವಂಥ ಪ್ರಯತ್ನದಲ್ಲಿದ್ದಾರೆ. ಈ ಎರಡು ಅರ್ಜಿಗಳ ಸಂಬಂಧವಾಗಿ ಇವತ್ತು ತೀರ್ಪು ಹೊರಗಡೆ ಬರ್ತಾ ಇದ್ದು, ಯಾರ ಪರ ಕೋರ್ಟ್ ಆದೇಶ ಬರುತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಸದ್ಯ ಎಲ್ಲರ ಚಿತ್ತ ಕೂಡ ಆ ಕಡೆಗೆ ಇರುವಂಥದ್ದು. ಇನ್ನು ದರ್ಶನ್ ಅವರ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.